ಅಯ್ಯೋ, ವಾರಕ್ಕೊಂದಿನ ಹೋಗ್ತಿದ್ದು ಬರ್ತಿದ್ದು, ಮೊನ್ನೆ ನಿನ್ನ ಬಿಟ್ಟು ಬಂದಿದ್ದು. ಅಯ್ಯೋ ಅಯ್ಯಪ್ಪ ದೇವ್ರೇ, ಅಯ್ಯೋ 70-80 ಜನ ನಮ್ಮ ಮಕ್ಕಳಿಗೆ ಬಂದಿತ್ತೇನಪ್ಪ. ಅಯ್ಯೋ ದೇವ್ರೇ, ನಮ್ಮ ಹೆಂಡತಿಗೆ ಏನ್ ಹೇಳೋಣ ಅಪ್ಪ? ಏನ್ ನೀರು ಕುಡಿಯೋ, ನಮ್ಮ ಪ್ರಾಣನಾರ ಸಣ್ಣ ಮಕ್ಳು ಪ್ರಾಣನಾರ ಉಳಿಸ್ಲಿಲ್ವಲ್ಲಪ್ಪ ದೇವ್ರೇ. ಶ್ರೇಯಸ್ಸು ಹೆಂಗ್ ಮಲಿಕೆ.
ಸ್ಮೆಲ್ ಬಂತಲ್ಲ, ಇವ್ರು ಸುಳ್ಳು ಹೇಳ್ತಾರೆ ಅಂತೇಳಿ ಇನ್ನೊಂದು ಮೂರು ಜನ ಹಾಕ್ಸ್ಕೊಂಡ್ರು. ಆಮೇಲೆ ಅವರು ಚೆನ್ನಾಗಿಲ್ಲ ಅಂದರು. ಇವರು ಅಷ್ಟೊತ್ತಿಗೆ ತಿಂದಿದ್ರು ಇವರಲ್ಲೇ ಶಾಂತ ಮತ್ತು ಇವನು ಆಕಾಶ್ ಪಲ್ಲಕ್ಕಿ, ಶ್ರೇಯಸ್ಸು ಮತ್ತು ಸುದರ್ಶನ್ ಇವರೆಲ್ಲ ತಿಂದರು. ತಿಂದಾಗ ಒಂದು ಒಂದು ಅರ್ಧ ಗಂಟೆ ಆಯ್ತು ಊಟ ಮಾಡಿ ಬಂದು ಕುತ್ಕೊಂಡು. ಆಮೇಲೆ ಅವನು ಶ್ರೇಯಸ್ಸು ಬಾತ್ರೂಮ್ಗೆ ಅರ್ಜೆಂಟ್ ಐತೆ ಅಂತೇಳಿ ಬಂದ ಮೇಕೆ ಬಂದು ನನಗೆ ಇಲ್ಲಿ ತಲೆ ಸುತ್ತುತ್ತೆ ಅಂತ ಬಿದ್ದ. ಚೇತನನ್ನ ಹೋತು ನೀರು ತಗೊಂಡು. ಅವನಾದ್ಮೇಲೆ ನೆಕ್ಸ್ಟು ಶಾಂತ ತಲೆ ಸುತ್ತೈತಲ್ಲ ಅಂತೇಳಿ ಹಾಸ್ಟೆಲ್ ಡೋರ್ ಹತ್ರಕ್ಕೆ ಬಂದು ಅಲ್ಲೂ ಬಿದ್ದ. ಇವ್ನು ಚೇತನ ಮತ್ತೆ ನೀರು ತಗೊಂಡೋಯ್ತು. ಎಲ್ಲ ಹಂಗೆ ಆಗಿ ಇನ್ನೂ ಪಲ್ಲಕ್ಕಿ ಅಂತ ಅವನು ಬಂದು ಶಾಂತನ ಜಗಣ ಕೇಳಿದೆ, ಜಗಣ ಮನೆ ಕಡೆಗೆ ಹೋಗ್ತೀನಿ ತಲೆ ಸುತ್ತೈತೆ. ಜಗಣ ಹೋಗಿ ಷಣ್ಮುಖ ಸರ್ ಕೇಳು, ಷಣ್ಮುಖ ಸರ್ನ ಸರ್ ಮನೆ ಕಂತೀನಿ ಅಂತ ಹೇಳಿ ಹಿಂಗೆ ತಿರುಗದ ಬಿದ್ದ ಕೆಳಕ್ಕೆ. ಅವನು ನೀರು ಕುಡಿಸೋದು. ಅವನು ಆಗ್ತದೆ 1:30ಗೆ ಸುದರ್ಶನ ಅವನು ನಿಂತ್ಕೊಳಕ್ಕಾಗ್ತಿಲ್ಲ.
ನಿನ್ಕಳಕ್ಕೆ ಆಗ್ತಿರ್ಲಿಲ್ಲ
ಸುದರ್ಶನ್ 1:30ಗೆ ಇದ್ದ. ಅವನು ನಂಗೆ ಆಗ್ತಿಲ್ಲ ಹೊಟ್ಟೆ ನೋವು ವಾಮಿಟ್ ಅಂತೇಳಿ ವಾಮಿಟ್ ಮಾಡ್ದ. ಅದಾಗ್ತೇವೆ ಆಂಬುಲೆನ್ಸ್ ಬಂತು. ಅವನು 1:30ಗೆ ಕರ್ಕೊಂಡೋದ್ರು. ಕರ್ಕೊಂಡೋಗ ಆಮೇಲೆ ಏನಾಗ್ತದೆ
ಅಲ್ಲ,
ಸೆಕ್ಯೂರಿಟಿ ನಮ್ಗೆ ಸಾಂಬಾರ್.
ಸೆಕ್ಯೂರಿಟಿ ನಿಮ್ಮ ಜೊತೆ ಊಟ ಮಾಡೋರು
ಶಾಂತಿಗೆ ಅಂತ.
ಹ್ಞೂ, ಸೆಕ್ಯೂರಿಟಿನೂ ನಮ್ಮ ಜೊತೆ ಸಾಂಬಾರು ಕುಡಿದ್ರು.
ಯಾವಾಗಲೂ?
ಅವರು ಸಾಂಬಾರ್ ಏನಾಗಿದೆ ಅಂತ ನನ್ನ ಹತ್ರ ಏನಾಗಿದೆ ನೋಡೋಣ ಹಾಕಪ್ಪ ಒಂದು ಸ್ವಲ್ಪ ಅಂತ ಹೇಳೋರು. ನಾನು ಸ್ವಲ್ಪ ಇಷ್ಟು ಹಾಕಿದೆ, ಅವ್ರು ಫುಲ್ ಕುಡಿದ್ರು.
ಹಾಂ ಹಾಂ.
ಏನೋ ಒಂಥರ ಇದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು ಹಂಗೆ ಮಲಗಿದ್ರು. ಏನೋ ಆಯಿತು.
ಅಲ್ಲ, ನೀವು ಚಪಾತಿ ತಿಂದರೆ ಅವ್ರು ತಿಂದಿಲ್ಲ ಯಾಕೆ?
ಅವರು ಐಸಿ ಅನ್ನೋದಿಲ್ಲ.
ಹ್ಞೂ, ನಾವು ಚಪಾತಿ ತಿಂದು, ಅವರು ಚಪಾತಿ ತಿನ್ನಲ್ಲ ಈಗ ಮಾಡಿದ ದಿವಸ ಇಬ್ಬರು.
ಸರ್ ಅವ್ರಿಗೆ.
ಎಲ್ಲ ಒಟ್ಟಿಗೆ ಕೂತಿದ್ರಾ?
ಹ್ಞೂ, ಎಲ್ಲ ಒಟ್ಟಿಗೆ.
ಎಲ್ಲ ಒಟ್ಟಿಗೆ.